7 ಕೋಟಿ 11 ಲಕ್ಷ ರೂಪಾಯಿ ದರೋಡೆ ಕೇಸ್ನ ತನಿಖೆಯಲ್ಲಿ ರಣರೋಚಕ ಬೆಳವಣಿಗೆ ಸಿಕ್ಕಿದ್ದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಮಹಾ ಎಕ್ಸ್ಕ್ಲೂಸಿವ್ ಅನ್ನ ನಿಮ್ಮ ಮುಂದೆ ಬ್ರೇಕ್ ಮಾಡ್ತಾ ಇದ್ದೀವಿ. 7 ಕೋಟಿ 11 ಲಕ್ಷ ರೂಪಾಯಿ ರಾಬರಿ ಕೇಸ್ನ ಕುರಿತಾಗಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಒಂದು ಮಹಾ ಸುದ್ದಿಯನ್ನ ಬ್ರೇಕ್ ಮಾಡ್ತಾ ಇದ್ದೀವಿ. 7 ಕೋಟಿ 11 ಲಕ್ಷ ರೂಪಾಯಿಯ ಮಹಾ ದರೋಡೆಯ ಕುರಿತಾದ ಮಹಾ ಎಕ್ಸ್ಕ್ಲೂಸಿವ್ ಸುದ್ದಿ. ನಿನ್ನೆ ಮಧ್ಯಾಹ್ನ 12:20 ನಡೆದಿದ್ದ ಮಹಾ ರಾಬರಿಯ ರಣರೋಚಕ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಸುದ್ದಿ. 7 ಕೋಟಿ 11 ಲಕ್ಷ ರೂಪಾಯಿ ರಾಬರಿ ಕೇಸ್ನಲ್ಲಿ ಪೊಲೀಸ್ ಕೈವಾಡದ ಅನುಮಾನ. ಗೋವಿಂದಪುರ ಪೊಲೀಸ್ ಠಾಣೆ ಪಿಸಿ ಅಣ್ಣಪ್ಪ ನಾಯಕ ತೀವ್ರ ವಿಚಾರಣೆ ನಡೆಸ್ತಾ ಇದ್ದಾರೆ. ಈ ದರೋಡೆಕೋರರ ಜೊತೆಗೆ ಸಂಪರ್ಕದಲ್ಲಿದ್ದ ಆರೋಪದ ಮೇಲೆ ಪೊಲೀಸ್ ಪೇದೆಯನ್ನ ವಶಕ್ಕೆ ಪಡೆದಿದ್ದಾರೆ. ಗೋವಿಂದಪುರ ಪೊಲೀಸ್ ಠಾಣೆ ಕಾನ್ಸ್ಟೇಬಲ್ ಅಣ್ಣಪ್ಪನನ್ನ ತೀವ್ರ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಯಾವುದರ ಮೇಲೆ? ಈ ದರೋಡೆಕೋರರ ಜೊತೆಗೆ ನಿರಂತರ ಸಂಪರ್ಕದಲ್ಲಿ ಇದ್ರು ಅನ್ನೋದು ಗೊತ್ತಾಗಿದೆ. ಆ ಆರೋಪದ ಮೇಲೆ ಪೊಲೀಸ್ ಪೇದೆಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗ್ತಾ ಇದೆ. ಬೇಲಿಯೇ ಎದ್ದು ಹೊಲಮೈದ ಕಥೆಯ ಇದು. ಬೇಲಿಯೇ ಎದ್ದು ಹೊಲಮೈದ ಕಥೆಯ. ಇಡೀ ಬೆಂಗಳೂರು ಮಾತ್ರ ಅಲ್ಲ, ಕರ್ನಾಟಕ ಬೆಚ್ಚಿ ಬೀಳೋ ರಾಬರಿಯನ್ನ ನಿನ್ನೆ ಮಠ ಮಠ ಮಧ್ಯಾಹ್ನ ಮಾಡಿದ್ರು. ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆ ಮಾಡಿದ್ರು. ಬರೀ 7 ನಿಮಿಷದಲ್ಲಿ 7 ಜನರ ತಂಡ ಈ ದರೋಡೆ ಕೇಸ್ನಲ್ಲಿ ಇನ್ವಾಲ್ವ್ ಆಗಿತ್ತು. ಗೋವಿಂದಪುರ ಪೊಲೀಸ್ ಠಾಣೆ ಕಾನ್ಸ್ಟೇಬಲ್ ಅಣ್ಣಪ್ಪನ ಕೈವಾಡದ ಶಂಕೆ ಇದೆ. Asianet Suvarna News ಬ್ರೇಕ್ ಮಾಡ್ತಾ ಇದೆ ಅತಿ ದೊಡ್ಡ ಸ್ಟೋರಿ. ಬೆಂಗಳೂರನ್ನ ಬೆಚ್ಚಿ ಬೀಳಿಸಿದ್ದ 7 ಕೋಟಿ 11 ಲಕ್ಷ ರೂಪಾಯಿ ರಾಬರಿ ಕೇಸ್ನಲ್ಲಿ ಪೊಲೀಸ್ ಇಲಾಖೆಯ ವ್ಯಕ್ತಿಯ ಕೈವಾಡದ ಶಂಕೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಸುದ್ದಿ. ದರೋಡೆ ಕೇಸ್ನ ತನಿಖೆಯಲ್ಲಿ ರಣರೋಚಕ ಬೆಳವಣಿಗೆ ನಡೆದಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಮಹಾ ಎಕ್ಸ್ಕ್ಲೂಸಿವ್. 7 ಕೋಟಿ ರಾಬರಿ ಪ್ರಕರಣದಲ್ಲಿ ಪೊಲೀಸ್ ಕೈವಾಡದ ಅನುಮಾನ. ಗೋವಿಂದಪುರ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ ವಿಚಾರಣೆ.
ಗೋವಿಂದಪುರ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ ವಿಚಾರಣೆ. ದರೋಡೆಕೋರರ ಜೊತೆಗೆ ಸಂಪರ್ಕದಲ್ಲಿದ್ದ ಆರೋಪದ ಮೇಲೆ ಪೇದೆನ ವಶಕ್ಕೆ ಪಡ್ಕೊಂಡಿದ್ದಾರೆ, ವಿಚಾರಣೆ ನಡೆಸ್ತಾ ಇದ್ದಾರೆ. 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆ ಕೇಸ್ನಲ್ಲಿ ಪೊಲೀಸಪ್ಪನ ಕೈವಾಡದ ಶಂಕೆ ಇದೆ. ಅಣ್ಣಪ್ಪ ನಾಯಕ್ ವಿಚಾರಣೆ ನಡೀತಾ ಇದೆ. ಇದೇನಾದ್ರೂ ನಿಜ ಆದ್ರೆ ಇಲ್ಲಿ ಬೇಲಿಯೇ ಎದ್ದು ಹೊಲಮೇದಂತೆ. ಪೊಲೀಸ್ ಇಲಾಖೆಯ ವ್ಯಕ್ತಿಯೇ ದರೋಡೆಕೋರರ ಜೊತೆ ನಿರಂತರ ಸಂಪರ್ಕದಲ್ಲಿ ಇದ್ದ ಅನುಮಾನದ ಮೇಲೆ ಅಣ್ಣಪ್ಪ ನಾಯಕನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಶಂಕೆ ಇದೆ ಇವರ ಕೈವಾಡ ಇರಬಹುದು ಅಂತ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನಮ್ ಜೊತೆ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ರವಿ, ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ರವಿ, ಶಾಕಿಂಗ್ ಬ್ರೇಕಿಂಗ್ ನ್ಯೂಸ್ ಅನ್ನ Asianet Suvarna News ಕೊಡ್ತಾ ಇದೆ. ಅತಿ ದೊಡ್ಡ ಎಕ್ಸ್ಕ್ಲೂಸಿವ್ ಇದು. ಪೊಲೀಸ್ ಠಾಣೆಯ ಒಬ್ಬ ವ್ಯಕ್ತಿ, ಪೊಲೀಸ್ ಇಲಾಖೆಯ ಒಬ್ಬ ವ್ಯಕ್ತಿ ದರೋಡೆಕೋರರ ಜೊತೆಗೆ ನಿರಂತರ ಸಂಪರ್ಕದಲ್ಲಿ ಇದ್ರು ಅನ್ನೋದು ಏನ್ ಡೀಟೇಲ್ಸ್ ಸಿಗ್ತಾ ಇದೆ? ಹೆಂಗಿದು ಪತ್ತೆ ಆಯ್ತು ರವಿ?
ಭವನ, ಕರ್ನಾಟಕದ ಅಪರಾಧ ಪ್ರಕರಣಗಳ ಇತಿಹಾಸದಲ್ಲಿ ಬಹುಶಃ 7 ಕೋಟಿ 11 ಲಕ್ಷ ಡಕಾಯಿತಿ ರಾಬ್ರಿ ಆಗಿರೋದು ಇದು first time in the history ಅಂತ ಹೇಳ್ಬೋದು. ಇಂತಹ ದೊಡ್ಡ ಪ್ರಕರಣದಲ್ಲಿ ಒಬ್ಬ ಪೊಲೀಸ್ ಸಿಬ್ಬಂದಿನೇ ಭಾಗಿಯಾಗಿದ್ದಾರೆ ಅನ್ನುವಂತಹ ಅನುಮಾನ ಈಗ ಪ್ರಾಥಮಿಕ ತನಿಖೆ ವೇಳೆ ಬಯಲಾಗಿರುವಂತಹ ಹಿನ್ನೆಲೆಯಲ್ಲಿ ಗೋವಿಂದಪುರ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ್ ಅನ್ನುವಂತಹ ಒಬ್ಬ ಬೀಟ್ ಸಿಬ್ಬಂದಿ ಕಾನ್ಸ್ಟೇಬಲ್ನ ಸಿಸಿಬಿ ಅಧಿಕಾರಿಗಳು ವಶಪಡಿಸಿಕೊಂಡು ವಿಚಾರಣೆ ನಡೆಸ್ತಿರುವಂತದ್ದು. ಅಂದ್ರೆ ಏನು, ನಿನ್ನೆ ಮಧ್ಯಾಹ್ನ ಸುಮಾರು 12:30ರಿಂದ 1 ಗಂಟೆ 2 ನಿಮಿಷದವರೆಗೂ ಈ ಒಂದು ದರೋಡೆ ಮಾಡುವಂತಹ ಸಂದರ್ಭದಲ್ಲಿ ಒಂದಷ್ಟು ಆರೋಪಿಗಳ ಜೊತೆ ಈ ಅಣ್ಣಪ್ಪ ನಾಯಕ್ ಕೂಡ ಕಾಂಟ್ಯಾಕ್ಟ್ ಅಲ್ಲಿ ಇದ್ದ ಅನ್ನೋದು ಪೊಲೀಸರಿಗೆ ಅನ್ಅಫಿಷಿಯಲ್ ಆಗಿ ಬಂದಿರುವಂತಹ ಮಾಹಿತಿ. ಅದನ್ನ ಅಫಿಷಿಯಲ್ ಆಗಿ ದೃಢೀಕರಣ ಕೂಡ ಮಾಡ್ಕೊಂತಾರೆ. ಒಂದಷ್ಟು ಟವರ್ ಡಂಪ್ ಸಂದರ್ಭದಲ್ಲಿ ಈ ಅಣ್ಣಪ್ಪ ನಾಯಕ್ ಏನಿದ್ದಾನೆ ಆತನ ಕಾಲು ಒಂದಷ್ಟು ಸಸ್ಪಿಷಿಯಸ್ ನಂಬರ್ಗೂ ಕೂಡ ಹೋಗಿರ್ತವೆ. ಸೊ ಈ ಹಿನ್ನೆಲೆಯಲ್ಲಿ ಆತನ ಬ್ಯಾಕ್ ಗ್ರೌಂಡ್ ಅನ್ನ ಚೆಕ್ ಮಾಡೋ ಸಂದರ್ಭದಲ್ಲಿ ಇದೇ ಅಣ್ಣಪ್ಪ ನಾಯಕ್ ಈ ಹಿಂದೆ ಕುಂಬಳಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಡಕಾಯಿತಿ ಕೇಸ್ ಕೂಡ ನಡೆದಿರುತ್ತೆ, ಅದನ್ನು ದರೋಡೆ ಕೇಸ್ ಇರುತ್ತೆ. ಅಲ್ಲಿ ಸೆರೆ ಸಿಕ್ಕಂತಹ ಮೂವರು ಆರೋಪಿಗಳ ಜೊತೆಗೆ ಕೂಡ ಈತನ ಸಂಪರ್ಕ ಇರುತ್ತೆ. ಆದರೆ ಒಂದಷ್ಟು ಹಿರಿಯ ಅಧಿಕಾರಿಗಳು ಅಲ್ಲಿರುವಂತಹ ACPಗೆ ಮನವೊಲಿಸಿ ಈತನನ್ನ ಆ ಪ್ರಕರಣದಿಂದ ಕೈ ಬಿಡುವಂತೆ ಮಾಡ್ತಾರೆ, ಆತನನ್ನ ಅರೆಸ್ಟ್ ಕೂಡ ಮಾಡಲ್ಲ. ಆದರೆ ಈ ಒಂದು ಪ್ರಕರಣದಲ್ಲಿ 7 ಕೋಟಿ 11 ಲಕ್ಷ ದರೋಡೆಯ ಪ್ರಕರಣದಲ್ಲಿ ಈತನ ಕೈವಾಡ ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ ಅನ್ನುವಂತಹ ಮಾಹಿತಿಗಳು ನಮಗೆ ಸಿಸಿಬಿ ಮೂಲದಿಂದ ಬರ್ತಾ ಇರುವಂತದ್ದು. ಇವತ್ತು ಬೆಳಗ್ಗೆಯಿಂದ ಆತ not reachable ಆಗಿದ್ದ. ಸೊ ಹೀಗಾಗಿ ಇವತ್ತು ಮಧ್ಯಾಹ್ನ 1:30ಗೆ ಆತನ ಬೆಂಗಳೂರಿನ ಸಿಸಿಬಿಯ ಒಬ್ಬ ACP ಮತ್ತು ಅಧಿಕಾರಿಗಳು ಆತನ ಮನೆಗೆ ಹೋಗಿ ಕರ್ಕೊಂಡು ಅಜ್ಞಾತ ಸ್ಥಳಕ್ಕೆ ಹೋಗಿದ್ದಾರೆ. ಅಲ್ಲಿ ವಿಚಾರಣೆ ಕೂಡ ನಡೆಸಿದ್ದಾರೆ. ಸೊ ಪ್ರಮುಖವಾಗಿ CMS company ಇದೆಯಲ್ಲ, ಇದು ಬೆಂಗಳೂರಿನಲ್ಲಿ ಸುಮಾರು 150 ATMಗಳಿಗೆ ಹಣವನ್ನ ಹಾಕಿಸಲಾಗುವಂತಹ ಸಂಸ್ಥೆ. ಅಂದ್ರೆ ಹಣ ಬ್ಯಾಂಕ್ನವ್ರದ್ದಿರುತ್ತೆ, ಲೆಸ್ ದ್ಯಾನ್ 1% ಅಂದ್ರೆ 97% ಅಂದ್ರೆ 1 ಲಕ್ಷ ರೂಪಾಯಿಗೆ 970 ರೂಪಾಯಿ ಇವ್ರಿಗೆ ಹೋಗುತ್ತೆ. ಯಾರಿಗೆ? CMS ಕಂಪನಿಗೆ ಸಂಬಂಧಪಟ್ಟಂತಹ ಬ್ಯಾಂಕ್ಗಳು ಒಂದು ಶುಲ್ಕ ಅಂತೇಳಿ ಕೊಟ್ಟು ಹಣವನ್ನ ಹಾಕ್ಸ್ತಾರೆ. ಯಾಕಂದ್ರೆ ಹಣವನ್ನ ಭದ್ರತೆ ಮಾಡೋದಾಗ್ಲಿ, ಅದನ್ನ ಯಾವ್ಯಾವ ಬ್ಯಾಂಕ್ಗಳಿಗೆ ಟ್ರಾನ್ಸ್ಫರ್ ಹೋಗಿ ATM ಮಿಷನ್ಗಳು ಹಾಕುವಂತಹ ಸಂಪೂರ್ಣ ಜವಾಬ್ದಾರಿ ಒಂದು ಸೆಕ್ಯೂರಿಟಿ ಏಜೆನ್ಸಿ ಮಾದರಿ ಈ CMS company ಕೂಡ ಮಾಡ್ತಿರುತ್ತೆ. ಸೊ ಈ ಹಿನ್ನೆಲೆಯಲ್ಲಿ HDFC bank ಅವರು ಒಂದು ಮೇಲನ್ನ ಕೂಡ ಹಾಕ್ತಾರೆ. ನಿನ್ನೆ ಬೆಳಿಗ್ಗೆ ಬರುತ್ತೆ ಮೇಲು, ಬೆಂಗಳೂರಿನ ಯಾವ್ಯಾವ ಭಾಗದ HDFC ಬ್ಯಾಂಕ್ಗಳಿಗೆ ಹಣವನ್ನ ಹಾಕ್ಬೇಕು ಅನ್ನುವಂತಹ ಒಂದು ಲಿಸ್ಟ್ ಅನ್ನ ಕೊಡ್ತಾರೆ. ಆ ಲಿಸ್ಟ್ ಪ್ರಕಾರ ಇವರು ಹಣವನ್ನ CMS ಅಂದ್ರೆ ನಿನ್ನೆ CMS ಕಂಪನಿಯ ವಾಹನದಲ್ಲಿ ತುಂಬಿಸ್ಕೊಂಡು ಹೋಗ್ತಿರುವಂತಹ ಸಂದರ್ಭದಲ್ಲಿ ಅಶೋಕ ಪಿಲ್ಲರ್ ಹತ್ರ ಈ ಒಂದು ರಾಬರಿ ಆರಂಭ, ದರೋಡೆ ಆರಂಭವಾಗುತ್ತೆ. ಅಲ್ಲಿಂದ ನೇರವಾಗಿ ಡೈರಿ ಸರ್ಕಲ್ ಹತ್ರ ಹೋಗ್ತಾರೆ. ಆ ಡೈರಿ ಸರ್ಕಲ್ ಹತ್ರ ಡ್ರೈವರ್ ಅನ್ನ ಇಳಿಸಿ ಆ CMS ವಾಹನದಲ್ಲಿದ್ದಂತಹ 3 ಪೆಟ್ಟಿಗೆಯಲ್ಲಿ ಇದ್ದಂತಹ 7 ಕೋಟಿ 11 ಲಕ್ಷವನ್ನ ಇನೋವಾ ವಾಹನಕ್ಕೂ ಕೂಡ ಶಿಫ್ಟ್ ಮಾಡಿಕೊಂಡು ಅಲ್ಲಿಂದ ಪರಾರಿ ಆಗ್ತಾರೆ. ನೀವು ಇದನ್ನ ಒಂದು ಪಕ್ಕಾ ಪ್ಲಾನ್ಡ್ ರಾಬ್ರಿ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಮಾಡಿರುವಂತಹ ಟೈಮ್ ಏನಿದೆ, ಅರ್ಲಿ ಮಾರ್ನಿಂಗ್ ಮಾಡುವಂತಹ ಅವಕಾಶ ಕೂಡ ಇತ್ತು, ಮತ್ತೆ ಸಾಯಂಕಾಲ ಮಾಡುವಂತಹ ಅವಕಾಶ ಇತ್ತು. ಆದ್ರೆ ಆ ಎರಡು ಸಂದರ್ಭಗಳಲ್ಲೂ ಕೂಡ ಮಾಡಿಲ್ಲ. ಯಾಕಂದ್ರೆ ಹೆವಿ ಟ್ರಾಫಿಕ್ ಇರುತ್ತೆ. ಸೊ ಹೀಗಾಗಿ ಆ ಸಂದರ್ಭದಲ್ಲಿ ಜನಸಂದಣಿ ಜಾಸ್ತಿ ಇರುತ್ತೆ, ಪೊಲೀಸರು ಅಲರ್ಟ್ ಆಗಿರ್ತಾರೆ, ನಾಕಾಬಂದಿ ಸಹಜವಾಗಿ ಟ್ರಾಫಿಕ್ ಪೊಲೀಸ್ ಇರ್ತಾರೆ. ಸೊ ಹೀಗಾಗಿ ಅಲ್ಲಿ ಬಹುಶಃ ಟ್ರಾಫಿಕ್ ಅಲ್ಲಿ ಸಿಗಾಕೊಂಡ್ರೆ ಪೊಲೀಸರ ಕೈಗೆ ಸಿಕ್ಕಿ ಬೀಳುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ ಅನ್ನುವಂತಹ ಕಾರಣಕ್ಕೋಸ್ಕರ ಇವರು ಮಧ್ಯಾಹ್ನ 12:30ರಿಂದ 1 ಗಂಟೆ ಆಯ್ಕೆ ಮಾಡ್ತಾರೆ ಭವನ. ಪ್ರಮುಖವಾಗಿ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಏನು ಅವರು ಗಾಡಿ ನಿಲ್ಲಿಸ್ತಾರಲ್ಲ, ಅಲ್ಲಿ ಸುತ್ತಮುತ್ತ ಯಾವುದೇ CCTV ಇರಲ್ಲ. ಜೊತೆಗೆ ಅಲ್ಲಿ ಒಂದು 150 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಹೋಗುವಂತಹ ಹೈವೇ ಅದು.
ರೈಟ್ ರೈಟ್ ರವಿ, ವಾಪಸ್ ಬರ್ತೀನಿ, ವಾಪಸ್ ಬರ್ತೀನಿ ರವಿ.
ಇದು Asianet news network ಪ್ರಸ್ತುತಿ.